ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶನಿಮಹಾದೇವನನ್ನು ಕಂಡ್ರೆ ಯಾರಿಗೆ ತಾನೇ ಭಯ ಆಗಲ್ಲ? ಒಂದು ಸಂದರ್ಭ, ಆಧ್ಯಾತ್ಮಿಕ ಆ ಒಂದು ಸಂದರ್ಭ ಬರುತ್ತೆ. ಶನಿಮಹಾದೇವ ಶಿವಪ್ಪನನ್ನು ಅಂದರೆ ಮಹಾದೇವನನ್ನು ಹೋಗಿ ಒಂದು ವಿಚಾರವನ್ನು ಕೇಳುತ್ತೆ. ಏನಂತ? ನಿನ್ನನ್ನು ಕಂಡ್ರೆ ಎಲ್ಲ ಭಕ್ತಿ ಆಚರಣೆಯನ್ನು ಮಾಡ್ತಾರೆ, ಯಾರೂ ಭಯ ಪಡೋದಿಲ್ಲ, ನೀನು ನೋಡಿದ್ರೆ ಮಹಾಕಾಲ, ಬ್ರಹ್ಮಾಂಡ ಬ್ರಹ್ಮಾಂಡವನ್ನೇ ಲಯಗೊಳಿಸ್ತೀಯ. ನಾನು ಕರ್ಮಫಲಗಳನ್ನು ನೀಡ್ತಕ್ಕಂಥ ಸಂದರ್ಭದಲ್ಲಿ ಕರ್ಮ ಫಲ ಲೆಕ್ಕಾಚಾರವನ್ನು ನಾನು ಮಾಡ್ತೇನೆ, ಆದರೆ ನನ್ನನ್ನು ಕಂಡ್ರೆ ಎಲ್ಲರೂ ಕೂಡ ಹೆದರ್ತಾರೆ, ನಿನ್ನನ್ನು ಪ್ರೀತಿಸ್ತಾರೆ, ನಿನ್ನನ್ನು ಕಂಡ್ರೆ ಭಕ್ತಿ ಮಾಡ್ತಾರೆ, ಆದರೆ ನನ್ನನ್ನು ಕಂಡ್ರೆ ಭಯ ಪಡ್ತಾರೆ. ಯಾಕೆ ಹೀಗೆ? ಕಾರಣ ಏನು? ಇದಕ್ಕೆ ಪರಿಹಾರ ಏನು ಅಂತ ಕೇಳ್ಕೋತಾರೆ. ಆ ಸಂದರ್ಭದಲ್ಲಿ ಶಿವಪ್ಪ ಕೆಲ ಅಂಶಗಳನ್ನು ಶನಿಮಹಾದೇವರಿಗೆ ಹೇಳುತ್ತೆ. ಏನು ಆ ವಿಷಯ ಹೇಳುತ್ತೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಶನಿಮಹಾದೇವರ ಭಕ್ತರಿಂದ ಮತ್ತು ಮಹಾದೇವನ ಭಕ್ತರಿಂದ ಅವಶ್ಯವಾಗಿ ಈ ವಿಚಾರವನ್ನು ಕೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ಅನ್ಯರಿಗೂ ಕೂಡ ವಿಡಿಯೋ ಶೇರ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದು ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ತಮಗೆ ಸಿಗುತ್ತೆ. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜೊತೆಗೆ ಯಂತ್ರ ಕೂಡ ರಚನೆ ಮಾಡಿಸ್ಬೋದು. ಚಾರ್ಜಸ್ ಇರುತ್ತೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿ ನೆಗೆಟಿವಿಟಿ ರಿಮೂವಲ್ ಆಯಿಲ್ ಎರಡು ರೀತಿಯಾಗಿ ಇರ್ತಕ್ಕಂಥದ್ದು. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಶನಿಮಹಾದೇವ ಕರ್ಮಫಲ ಲೆಕ್ಕಾಚಾರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ಮನುಷ್ಯರ ಜಾತಕದಲ್ಲಿ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ ಈ ರೀತಿಯಾಗಿ ವಕ್ರದೃಷ್ಟಿ ಅಥವಾ ಕ್ರೂರ ದೃಷ್ಟಿ ಈ ರೀತಿಯಾದಂಥ ಒಂದು ಸಂದರ್ಭಗಳು ಏನಿರ್ತಾವೆ, ಆ ಸಂದರ್ಭದಲ್ಲಿ ಆ ಮನುಷ್ಯರ ಪೂರ್ವಜನ್ಮದ ಕರ್ಮಗಳು ಮತ್ತು ಪ್ರಾರಬ್ಧ ಕರ್ಮಗಳು ಮತ್ತು ಅನ್ಯ ರೀತಿಯಾದಂತಹ ಯಾವುದೋ ಈ ಜನ್ಮದ ಕರ್ಮಗಳು ಕೂಡ ಏನಾದರೂ ಜೊತೆಗಾಗಿದ್ದರೆ ಅಂಥ ಕರ್ಮಗಳ ಲೆಕ್ಕಾಚಾರವನ್ನು ಮಾಡ್ತಕ್ಕಂಥ ಸ್ಥಿತಿಯಲ್ಲಿರುತ್ತೆ. ಆ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಭಯ ನಿರ್ದಾಕ್ಷಿಣ್ಯವಾಗಿ ಯಾವ ತಪ್ಪಿಗೆ ಯಾವ ಶಿಕ್ಷೆ ಎಂಬತಕ್ಕಂಥದ್ದನ್ನು ಆ ಮನುಷ್ಯರಿಗೆ ಲಭ್ಯಗೊಳಿಸುತ್ತೆ. ಆ ಕಾರಣದಿಂದ ಮನುಷ್ಯರಲ್ಲಿ ಭಯ ಎಂಬತಕ್ಕಂಥದ್ದಿರುತ್ತೆ. ಯಾರು ಸುಖ ಬಂದಾಗ ಬಾಧೆ ಪಡೋದಿಲ್ಲ, ನಗು ಬಂದಾಗ ಬಾಧೆ ಪಡೋದಿಲ್ಲ. ಆದರೆ ಸಹಜವಾಗಿ ನೋವಾಗುವಾಗ ಅಥವಾ ಸಂಕಟ ಆಗುವಾಗ, ಯಾವುದೇ ರೀತಿಯಾದಂಥ ನಷ್ಟ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವಶ್ಯವಾಗಿ ಅವ್ರು ಬಾಧೆಗೊಳಗಾಗ್ತಾರೆ. ಬಾಧೆಗೊಳ್ತಕ್ಕ ಒಳಗಾಗ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರಿಗೂ ಹೆದರಿಕೆ, ಭಯ ಎಂಬತಕ್ಕಂಥದ್ದು ಬರುತ್ತೆ. ಹಾಗಾಗಿ ಶನಿಮಹಾದೇವರನ್ನು ಕಂಡ್ರೆ ಭಯಗೊಳ್ತಕ್ಕಂಥದ್ದು, ಏಕೆಂದರೆ ಮುಂಬರ್ತಕ್ಕಂಥ ಸಮಸ್ಯೆ ಬಗ್ಗೆ ಮುಂಚಿತವಾಗಿ ಗೊತ್ತಾದಾಗ ಮನುಷ್ಯನಿಗೆ ಭಯ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. ಈಗ ಯಾರೋ ಎಷ್ಟೋ ಜನ ಇರ್ತಾರೆ, ದಾರಿಲಿ ಹೋಗ್ತಾ ಹೋಗ್ತಾ ಆಕ್ಸಿಡೆಂಟ್ ಪ್ರಾಕೃತಿಕ ವಿಕೋಪಕ್ಕೆ ತುತ್ತಾಗ್ತಾರೆ. ಆದರೆ ಅವರಿಗೆ ಕ್ಷಣ ಮಾತ್ರ ಕೂಡ ಜೀವದಲ್ಲಿ ಚಂಚಲ ಆಗ್ಬೋದು, ಆದರೆ ಒಂದು ರೀತಿಯಾಗಿ ಗಾಬರಿ ಆಗ್ಬೋದು. ಆದರೆ ಅದು ಜೀವಕ್ಕೆ ಗೊತ್ತಾಗ್ಬಿಡುತ್ತೆ, ಮುಂದೆ ಇಂತಹ ಅವಘಡ ಲಭ್ಯ ಆಗುತ್ತೆ, ಈ ರೀತಿಯಾದಂಥ ಒಂದು ಜೀವ ಪರಿವರ್ತನೆ ಆಗುತ್ತೆ, ಜೀವನ ಪರಿವರ್ತನೆ ಆಗುತ್ತೆ, ದೇಹದಲ್ಲಿ ಬದಲಾವಣೆ ಆಗುತ್ತೆ, ಅಂದರೆ ನಷ್ಟವನ್ನು ಹೊಂದ್ತೇನೆ ಎಂಬತಕ್ಕಂಥದ್ದು ಅದಕ್ಕೆ ಗೊತ್ತಾಗುತ್ತೆ. ಆದರೆ ಮನುಷ್ಯನಿಗೆ ಸಹಜವಾಗಿ ಈಗ ಒಂದು ಸಾಡೆ ಸಾತಿ ಆಗಿರ್ಬೋದು, ಪಂಚಮ ಶನಿ, ಅಷ್ಟಮ ಶನಿ ಎಂಬತಕ್ಕಂಥದ್ದು ಬರುತ್ತೆ ಅಂತ ಗೊತ್ತಾದಾಗ ಬಲು ನೋವು ಸಂಕಟ ಯಾಕಾಗುತ್ತೆ ಅಂದರೆ, ಏನಾದರೂ ನಾನು ತಪ್ಪು ಮಾಡಿದರೆ ಅದರ ಲೆಕ್ಕಾಚಾರ ಎಲ್ಲ ಆಗುತ್ತೆ, ಈಗ ನನಗೆ ಹಾನಿಯಾಗುತ್ತೆ ಅಥವಾ ಮುಂದೆ ಹಾನಿಯಾಗುತ್ತೆ ಎಂಬ ಭಯ ಮನುಷ್ಯನನ್ನು ಆವರಿಸುತ್ತೆ. ಆದಾಗ್ಯೂ ಕೂಡ ಶಿವಪ್ಪನನ್ನು ನೀವು ನೋಡಿದ್ರೆ ಅದು ಕಾಲಯಮ, ಅಂದರೆ ಮಹಾಕಾಲ. ಒಂದೊಂದು ಜನಕ್ಕೆ ಮಾತ್ರ ಶಿಕ್ಷೆ ಕೊಡೋದಲ್ಲ, ಒಟ್ಟೊಟ್ಟಿಗೆ ಬ್ರಹ್ಮಾಂಡವನ್ನೇ ಲೆಕ್ಕ ಮಾಡುತ್ತೆ, ಇಡೀ ಬ್ರಹ್ಮಾಂಡವನ್ನೇ ಲಯಗೊಳಿಸುತ್ತೆ. ಆದರೂ ಕೂಡ ಶಿವಪ್ಪನಿಗೆ ಭಯ ಪಡೋದಿಲ್ಲ, ಶಿವಪ್ಪನನ್ನು ಪೂಜಿಸ್ತಾರೆ, ಆರಾಧಿಸ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಶನಿಮಹಾದೇವರಿಗೆ ಈ ಪ್ರಶ್ನೆ ಬರುವುದು ಸಹಜ. ಹಾಗಾಗಿ ಶನಿಮಹಾದೇವ ಆಲೋಚಿಸಿ ಮಹಾದೇವನನ್ನ ಈ ಪ್ರಶ್ನೆ ಮಾಡುತ್ತೆ, ನಾನು ಮೊದಲೇ ಹೇಳ್ದಂತೆ. ಅದಕ್ಕೆ ಶಿವಪ್ಪ ಹೇಳುತ್ತೆ ಶನಿಮಹಾದೇವನಿಗೆ, ನೀನು ನೇರವಾಗಿ ಕರ್ಮ ಫಲಗಳನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಹೋದಾಗ ನೀನು ಶಿಕ್ಷೆಯನ್ನು ಕೊಡ್ತೀಯಾ ಎಂಬ ಭಾವ ಅವರಿಗಿರುತ್ತೆ. ಯಾರು ಪೂರ್ವಜನ್ಮದಲ್ಲಿ ತಪ್ಪು ಮಾಡಿರ್ತಾರೆ, ಪ್ರಾರಬ್ಧ ಕರ್ಮಗಳನ್ನು ಮಾಡಿರ್ತಾರೆ, ಜೀವನದಲ್ಲೂ ಕೂಡ ತಪ್ಪು ಮಾಡ್ತಾ ಇರ್ತಾರೆ, ಅವರಿಗೆ ನೀನು ಬಂದಾಗ ಬಾಧೆ ಆಗತ್ತೆ ಎಂಬತಕ್ಕಂತಹ ಅರಿವು ಉಂಟಾಗುವ ಕಾರಣ ಅವರ ತಪ್ಪುಗಳಿಂದ ಅವರು ಭಯಗೊಳ್ಳುತ್ತಾರೆ. ಶನಿ ಅವರ ತಪ್ಪುಗಳಿಂದ ಅವರು ಭಯಗೊಳ್ಳುತ್ತಾರೆ. ನೀನ್ಯಾಕೆ ನಿನ್ನಿಂದ ಭಯಗೊಳ್ಳುತ್ತಾರೆ ಎಂದುಕೊಳ್ಳುತ್ತೀ? ಅವರು ತಪ್ಪು ಮಾಡ್ಕೊಂಡಿರ್ತಾರಲ್ಲ, ಅದಕ್ಕೆ ನೀನು ಶಿಕ್ಷೆ ಕೊಡ್ತೀಯಾ ಎಂಬ ಕಾರಣಕ್ಕೆ ಅವರ ತಪ್ಪುಗಳು ಅವರಿಗೆ ಭಯವನ್ನು ಉಂಟು ಮಾಡುತ್ತವೆ. ಯಾರು ತಪ್ಪು ಮಾಡಿರುವುದಿಲ್ಲ ಅವರು ನಿನ್ನನ್ನು ಅಪ್ಪಿಕೊಳ್ಳುತ್ತಾರೆ. ಅಂದರೆ ಶಿವಪ್ಪ ಹೇಗೆ ಮಹಾದೇವ, ಹಾಗೆ ಅದು ಶನಿದೇವ, ಅಂದರೆ ಶಿವಪ್ಪನ ಅಂಶ. ಸೂರ್ಯದೇವನ ಪುತ್ರನಾದಂತಹ ಪಕ್ಷದಲ್ಲೂ ಕೂಡ ಅದು ಶಿವಪ್ಪನ ಅಂಶ, ಮಹಾದೇವ ಶನಿದೇವ. ಹಾಗಾಗಿ ಏನಂತ ಹೇಳುತ್ತೆ, ಯಾರು ತಪ್ಪುಗಳನ್ನು ಮಾಡ್ಕೊಂಡಿರ್ತಾರೆ ಆ ತಪ್ಪುಗಳ ಕಾರಣದಿಂದ ನನ್ನ ತಪ್ಪಿಗೆ ನನಗೆ ಈಗ ನೋವಾಗುತ್ತೆ, ಆ ತಪ್ಪುಗಳ ಫಲವನ್ನು ಕೊಡುವವರು ಬಂದಿದ್ದಾರೆ ಎಂಬ ಕಾರಣಕ್ಕೆ ಭಯ ಪಡ್ತಾರೆ. ಬದಲಿಗೆ ನೀನು ಬಂದೆ ಅಂತ ಭಯಪಡೋದಿಲ್ಲ.
ನೀನು ಬಂದೆ ಎಂದು ಭಯ ಪಡೋದಾದರೆ ಸಾಕಷ್ಟು ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಕ್ಕಂಥ ಭಕ್ತರು ನಿನ್ನಿಂದ ಭಯಗೊಳ್ಳೋದಿಲ್ಲ. ಹಾಗಾದರೆ ಅವರಿಗೂ ಭಯ ಆಗ್ಬೇಕಲ್ವಾ? ಅವರು ಭಯಗೊಳ್ಳೋದಿಲ್ಲ, ಬೇರೆಯವರು ಭಯಗೊಳ್ತಾರೆ ಅಂದರೆ ಅವರ ತಪ್ಪುಗಳ ಕಾರಣದಿಂದ ಅವರಿಗೆ ಭಯ ಆಗತ್ತೆ, ನಿನ್ನಿಂದ ಭಯ ಆಗೋದಿಲ್ಲ. ಆದರೆ ನೀನು ಲೆಕ್ಕ ಮಾಡ್ತೀಯಾ ಮತ್ತು ಶಿಕ್ಷೆಯನ್ನು ಕೊಡ್ತೀಯಾ ಎಂಬತಕ್ಕಂತಹ ಸಂದರ್ಭದಲ್ಲಿ ಅವರ ತಪ್ಪುಗಳ ಕಾರಣದಿಂದ ನಿನ್ನ ನೋಡಿದರೆ ಭಯಗೊಳ್ಳುತ್ತಾರೆ. ನೀನು ಜಾತಕದಲ್ಲಿ ಬಂದೆ ಎಂದರೆ ಭಯಗೊಳ್ಳುತ್ತಾರೆ. ಬದಲಿಗೆ ಯಾರು ತಪ್ಪು ಮಾಡಿರುವುದಿಲ್ಲ ಅವರು ಭಯಗೊಳ್ಳುವುದಿಲ್ಲ. ನಿನ್ನನ್ನು ಭಕ್ತಿಭಾವದಿಂದ ಪೂಜಿಸುತ್ತಾರೆ, ನಿನ್ನನ್ನು ಕೂಡ ಅಪ್ಪಿಕೊಳ್ಳುತ್ತಾರೆ. ಅಂದರೆ ಶಿವಪ್ಪನನ್ನು ನೀವು ನೋಡಿ, ಎಲ್ಲ ಚಿತ್ರಗಳಲ್ಲಿ ನೋಡಿ, ಎಲ್ಲಿ ನೋಡಿ, ಮಕ್ಕಳು ನೋಡಿ, ದೊಡ್ಡವ್ರು ನೋಡಿ ಅಂಟ್ಕೊಂಡಿರ್ತಾರೆ, ಅಂದರೆ ಅಪ್ಕೊಂಡಿರ್ತಾರೆ ಶಿವಪ್ಪನನ್ನು. ಹಾಗೆ ಶನಿಮಹಾದೇವನು ಕೂಡ ಅಷ್ಟೆ, ಯಾರು ತಪ್ಪು ಮಾಡಿರೋದಿಲ್ಲ ಅವ್ರು ಅಪ್ಕೊಂಡಿರ್ತಾರೆ. ಯಾರು ತಪ್ಪು ಮಾಡಿರ್ತಾರೆ ಆ ಟೈಮಲ್ಲಿ ಶಿಕ್ಷೆ ಕೊಡುತ್ತೆ ಅಷ್ಟೆ, ಮಿಕ್ಕಂತೆ ಏನು ತೊಂದರೆ ಇಲ್ಲ. ಹೌದಲ್ವೇ? ಹಾಗಿದ್ದರೆ ಎಷ್ಟು ಜನಕ್ಕೆ ಏನೇನಾಗಬೇಕು, ಎಷ್ಟೆಷ್ಟು ಕೋಟಿ ಇದ್ದೀವಿ. ಎಲ್ಲರ ಜಾತಕದಲ್ಲೂ ಯಾವ್ಯಾವಾಗ ನೋಡ್ತಾ ಇರೋದಿಲ್ಲ, ಇರೋದೇ ಹನ್ನೆರಡು ರಾಶಿ. ಯಾವುದೋ ಒಂದು ರಾಶಿನಲ್ಲಿ ಇದ್ದಾರೆ ಅಂತ ಇಟ್ಕೊಳ್ಳಿ, ಇನ್ನೆಷ್ಟೆಷ್ಟು ರಾಶಿ ನೋಡ್ತಾ ಇರ್ತಾರೆ. ಆ ರಾಶಿಗೆ ಸಂಬಂಧಪಟ್ಟಂತೆ ಒಂದೊಂದು ರಾಶಿಲೂ ಕನಿಷ್ಠ ಒಂದು ಐವತ್ತು ಕೋಟಿನಾರು ಇಲ್ವಾ ಭೂಮಂಡಲದಲ್ಲಿ? ಈಗ ಎಂಟುನೂರು ಕೋಟಿ ಜನರನ್ನು ಡಿವೈಡ್ ಮಾಡಿದ್ರೆ ಹನ್ನೆರಡ ಹನ್ನೆರಡು ಭಾಗ ಮಾಡಿದ್ರೆ ಅದರಲ್ಲಿ ಒಂದು ಐವತ್ತು, ಅಲ್ಲಿಗೆ ಆರು ಕೋಟಿ ಆರುನೂರು ಕೋಟಿನೇ ಆಯಿತು. ಐವತ್ತು ಕೋಟಿ ಅಂತ ಲೆಕ್ಕ ಹಾಕಿದ್ರು ನಾವು ಎಂಟುನೂರು ಕೋಟಿ ಇದ್ದೀವಿ. ಬೇರೆಯವ್ರು ಬಿಡಿ ಧರ್ಮ, ಅವ್ರ ಧರ್ಮ ಅವ್ರಿಗೆ ಅದು ಆಚರಣೆ ಇಲ್ಲ ಅಂತ ನಂಬದೇ ಇರ್ಬೋದು. ಆದರೆ ಯಾರು ದೈವವನ್ನು ನಂಬ್ತಾರೆ, ಗ್ರಹಗತಿಗಳನ್ನು ನಂಬ್ತಾರೆ, ಅವ್ರೇನು ಕಡಿಮೆ ಪ್ರಮಾಣ ಇದ್ದಾರೆ, ಲಕ್ಷಾಂತರ ಜನ ಇರ್ತಾರಲ್ವ. ಒಂದು ದಿನದಲ್ಲಿ ಲಕ್ಷಾಂತರ ಜನ ಇರ್ತಾರೆ. ಒಂದು ದಿನದ ದೃಷ್ಟಿಕೋನ ಶನಿಮಹಾದೇವಂದು ಬೀಳುತ್ತೆ ಅಂದರೆ ಯಾವುದೋ ಒಂದು ರಾಶಿಯಲ್ಲಿ ಇದೆ ಈಗ, ಆ ರಾಶಿಯ ಹಿಂದೆ ಮುಂದಿನ ರಾಶಿನೂ ಕೂಡ ಮತ್ತು ಇರ್ತಕ್ಕಂಥ ರಾಶಿ ಕೂಡ ನೋಡ್ತಾ ಇರುತ್ತೆ. ಹಾಗಿದ್ದ ಮೇಲೆ ಆ ಮೂರೂ ರಾಶಿಯವರನ್ನು ಪರಿಗಣನೆಗೆ ನೀವು ತಗೊಳ್ಳಿ. ಒಂದು ಕನಿಷ್ಠ ಒಂದು ಹತ್ತತ್ತು ಲಕ್ಷ ಅಂದ್ರೂ ಕೂಡ, ಒಂದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಅಂದ್ರೂ ಕೂಡ ಒಂದು ಕೋಟಿನಾರು ಜನ ಆಗ್ತಾರೆ. ಒಂದು ಕೋಟಿ ಜನರ ಮೇಲೆ ದೃಷ್ಟಿಕೋನ ಇರುತ್ತೆ ಅಂತ ಇಟ್ಕೊಳ್ಳಿ. ಆ ಒಂದು ಕೋಟಿ ಜನರಿಗೂ ಬಾಧೆ ಕೊಡುತ್ತಾ, ಆ ಒಂದು ಕೋಟಿ ಜನರಿಗೂ ನೋವು ಉಂಟು ಮಾಡುತ್ತಾ? ಯಾರು ತಪ್ಪು ಮಾಡಿದ್ರು ಹಿಂದೆ, ಆ ತಪ್ಪು ಮಾಡಿರ್ತಕ್ಕಂಥವ್ರು ನೊಂದವರು ಶನಿಮಹಾದೇವ ಹೀಗೆ ಬಂದರೆ ಹೀಗೆ ಶಿಕ್ಷೆಯನ್ನು ಕೊಡುತ್ತೆ. ಕರ್ಮಫಲಕ್ಕೆ ಶಿಕ್ಷೆಯನ್ನು ಕೊಡುತ್ತೆ ಅಂತ ಅಲ್ಲ, ಬದಲಿಗೆ ಬಂದರೆ ಶಿಕ್ಷೆ ಕೊಡುತ್ತೆ ಎಂಬ ಅವರ ಬುದ್ಧಿಮಟ್ಟದಲ್ಲಿ ವಿಷಯ ಏನಿರುತ್ತೋ ಅದನ್ನು ಹೇಳಿದರು. ಅದನ್ನು ನಂಬ್ಕೊಂಡು ನಂಬ್ಕೊಂಡು ಜನ ಬಂದಿದ್ದಾರೆ. ಹಾಗಾಗಿ ಶಿವಪ್ಪ ಹೇಳ್ತಕ್ಕಂಥದ್ದು ಆ ಸಂದರ್ಭದಲ್ಲಿ ಹೇಳುತ್ತೀಗೆ, ಅವರ ತಪ್ಪುಗಳ ಕಾರಣದಿಂದ ಅವರಿಗೆ ಭಯ ಉತ್ಪನ್ನವಾಗುತ್ತೆ. ನೀನು ಜಾತಕದಲ್ಲಿ ಬರದಿದ್ದರೂ ಕೂಡ ನವಗ್ರಹಗಳು ಎಂಬ ಸ್ಥಾನದಲ್ಲಿ ಜಾತಕದಲ್ಲಿ ನೀನಿದ್ದೇ ಇರ್ತೀಯ. ಹಾಗಿದ್ದ ಮೇಲೂ ಕೂಡ ಅವರಿಗೆ ಭಯ ಇರಬೇಕು. ಆದರೆ ಸದಾ ಅವರು ಭಯ ಪಡೋದಿಲ್ಲ. ಬದಲಿಗೆ ನೀನು ಅವರನ್ನು ನೋಡ್ತಕ್ಕಂಥ ಸಂದರ್ಭದಲ್ಲಿ, ನೇರವಾಗಿ ಅವರನ್ನು ದೃಷ್ಟಿಸ್ತಕ್ಕಂಥ ಸಂದರ್ಭದಲ್ಲಿ, ಅವರ ಜಾತಕದಲ್ಲಾಗಿರ್ಬೋದು, ಅನ್ಯ ಯಾವುದೋ ಗ್ರಹಸ್ಥಾನದಲ್ಲಿರ್ಬೋದು, ಆ ಸಂದರ್ಭದಲ್ಲಿ ಕರ್ಮಫಲ ಲೆಕ್ಕಾಚಾರವಾಗತ್ತೆ, ಆ ತಪ್ಪಿಗೆ ನನಗೆ ಬಾಧೆ ಆಗುತ್ತೆ ಅನ್ನುವ ಕಾರಣಕ್ಕೆ ಭಯಗೊಳ್ತಾರೆ ಶನಿ. ಅದರ ಬದಲಿಗೆ ನಿನ್ನನ್ನು ನೋಡಿ ಭಯಗೊಳ್ಳೋದು, ನನ್ನನ್ನು ನೋಡಿ ಭಕ್ತಿ ಆಚರಣೆಯನ್ನು ಮಾಡೋದು ಈ ರೀತಿಯಾಗಿಲ್ಲ. ನನ್ನ ಅಂಶ ನೀನು, ನನ್ನ ಕಾರ್ಯವನ್ನು ನೀನು ಮಾಡ್ತೀಯಾ. ನಾನು ಕೂಡ ಬ್ರಹ್ಮಾಂಡವನ್ನು ಲಯಗೊಳಿಸ್ತಕ್ಕಂಥ ಸಂದರ್ಭದಲ್ಲಿ ಜೀವಗಳು ಕೂಡ ವ್ಯಾಕುಲತೆಗೆ ಒಳಗಾಗ್ತವೆ, ತಪ್ಪುಗಳನ್ನು ಮಾಡಿರ್ತಕ್ಕಂಥವು. ಹಾಗಾಗಿ ಈ ಪ್ರಮಾಣದಲ್ಲಿ ನಿನ್ನ ಕಾರ್ಯ, ಆ ದೊಡ್ಡ ಪ್ರಮಾಣದಲ್ಲಿ ನನ್ನ ಕಾರ್ಯ ಇರುತ್ತೆ. ಹಾಗಾಗಿ ಆ ಸಮಯ, ಸಂದರ್ಭ, ಆ ಮನುಷ್ಯ ಜೀವಗಳ ಕಾರ್ಯಾಚರಣೆಗಳ ಫಲಗಳೇ ಅವರಲ್ಲಿ ಉತ್ಪನ್ನವಾಗ್ತಕ್ಕಂಥ ಭಯವೇ ವಿನಃ ನಿನ್ನಿಂದ ಭಯ ಉತ್ಪತ್ತಿಯಾಗಿದೆ ಅಥವಾ ನೀನು ಬಾಧೆ ಕೊಡ್ತೀಯಾ ಎಂಬತಕ್ಕಂತಹ ಪ್ರತ್ಯಕ್ಷ ಅಂಶಗಳಲ್ಲ. ಬದಲಿಗೆ ಅವರ ತಪ್ಪುಗಳಿಗೆ ನೀನು ಶಿಕ್ಷೆಯನ್ನು ಕೊಡ್ತೀಯಾ, ನಿರ್ದಾಕ್ಷಿಣ್ಯ ಲೆಕ್ಕಾಚಾರ ಆಗುತ್ತೆ ಎಂಬತಕ್ಕಂತಹ ನಿಶ್ಚಯ ಬುದ್ಧಿಯೊಂದಿಗೆ ಭಯ ಆಚರಣೆ ಅವರಲ್ಲಿ ಉತ್ಪನ್ನವಾಗುತ್ತೆ ಅಂತ ಹೇಳ್ತಾರೆ. ಯಾರು ತಪ್ಪು ಮಾಡಿರೋದಿಲ್ಲ ಅವರು ಭಕ್ತಿ ಆಚರಣೆಯನ್ನು ಕೂಡ ಮಾಡ್ತಾರೆ. ನಿನ್ನ ಒಂದು ಸಂಪರ್ಕದಲ್ಲಿ ಏನಿರ್ತಾರೆ, ನನ್ನ ಜೊತೆ ಇರ್ತಕ್ಕಂಥ ಸ್ನೇಹಮಯದ ಸ್ನೇಹಮಯದ ರೂಪದಲ್ಲಿ, ಭಕ್ತಿಮಯದ ರೂಪದಲ್ಲಿ, ಒಂದು ನಂಬಿಕೆಯಿಂದ ನನ್ನೊಡನೆ ಹೇಗಿರ್ತಾರೋ ಹಾಗೆ ಕೂಡ ನಿನ್ನೊಡನೆಯೂ ಇರ್ತಾರೆ ಅಂತ ಹೇಳುತ್ತೆ. ಈ ರೀತಿಯಾಗಿ ಶನಿಮಹಾದೇವ ತನಗಿರ್ತಕ್ಕಂಥ ಸಂದೇಹವನ್ನು ಮಹಾದೇವನಲ್ಲಿ ಹೇಳಿಕೊಂಡು ಪರಿಹಾರವನ್ನು ಪಡ್ಕೋತಾರೆ. ಆಗ ಅವರಿಗೂ ಕೂಡ ಮನಸ್ಸಂತೋಷ ಆಗತ್ತೆ. ಇಲ್ಲಿ ನಾವು ಗಮನಿಸ್ತಕ್ಕಂಥ ವಿಷಯ ಏನಂದರೆ, ಯಾರಾದರೂ ಕೂಡ ಅಷ್ಟೇ ಶನಿಮಹಾದೇವರ ದೇವಸ್ಥಾನಕ್ಕೆ ಹೋದರೆ ಬೆನ್ನು ತೋರಿಸ್ಬೇಡಿ ಅಂತ. ಅವ್ರು ಪೂಜೆ ಮಾಡ್ತಕ್ಕಂಥ ಪೂಜಾರಿ ನೋಡಿ, ಆ ದೇವಸ್ಥಾನಗಳಲ್ಲಿ ಶನಿಮಹಾದೇವ್ರನ್ನ ಪೂಜೆ ಮಾಡ್ತಕ್ಕಂಥ ಪೂಜಾರಿ ಅವ್ರನ್ನ ನೋಡಿ, ಅದೇನು ಶನಿಮಹಾದೇವರು ತಾರತಮ್ಯ ಮಾಡೋದಿಲ್ಲ ಅಲ್ವಾ? ಪೂಜಾರಿ ಆದ್ರೇನು ಅಥವಾ ಭಕ್ತರಾದ್ರೇನು, ಬೇರೆ ಕಡೆಯಿಂದ ಬಂದಿರೋರಾದ್ರೇನು, ಜನರೆಲ್ಲ ಒಂದೇ ಅಲ್ವಾ? ಆ ಸಂದರ್ಭದಲ್ಲಿ ಆ ಪೂಜಾರಿಗೆ ಹೆಗ್ಲೇರ್ಕೊಳ್ಳಲ್ಲ ಅಂದಮೇಲೆ ಆ ಗಮನಿಸ್ತಕ್ಕಂಥದ್ದು ಹೆಗ್ಲೇರ್ಕೊಂಡಿದ್ರೆ ಅವರಿಗೆ ರೋಗ ರುಜಿನ ಅದು ಇದು ಸಮಸ್ಯೆ ಬಂದು ಏನಾರು ಹಾನಿಯಾಗಬೇಕಾಗಿತ್ತು, ಆ ಥರ ಏನೂ ಇರೋದಿಲ್ಲ. ಈ ಜನ ಹೇಳೋದೇನು, ಶನಿ ಹೆಗ್ಲೇರಿದೆ, ಶನಿ ಬೆನ್ನು ತೋರಿಸ್ಬಾರ್ದು, ಅಂಟ್ಕೊಬಿಡುತ್ತೆ, ಏನೇನು ಆಡು ಭಾಷೆಯಲ್ಲಿ ಜನ ಹೇಳ್ತಕ್ಕಂಥದ್ದು. ಇದನ್ನು ಒಬ್ರಿಗೊಬ್ರು ಒಬ್ರಿಗೊಬ್ರು ಹಾಗೆ ಕೇಳ್ಕೊಂಡು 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 ಒಬ್ಬರಿಂದ ಮತ್ತೊಬ್ಬರಿಗೆ ಹರಡಿ ಆ ರೀತಿಯಾದಂಥ ಭಾವಸ್ಥಿತಿ ನಿರ್ಮಾಣವಾಗಿದೆಯೇ ವಿನಃ ಶನಿಮಹಾದೇವ ಯಾರಿಗೂ ಕೂಡ ಅದು ಸ್ವಯಂ ನ್ಯಾಯಕರ್ತನಾಗಿದ್ದು ಬಾಧೆ ಕೊಡೋದಿಲ್ಲ. ಯಾರು ಯಾವ ಜನ್ಮದಲ್ಲಿ ಯಾವ ತಪ್ಪನ್ನು ಮಾಡಿರ್ತಾರೆ, ಈ ಜನ್ಮದಲ್ಲಿ ಎಷ್ಟು ಲೆಕ್ಕ ತಂದಿರ್ತಾರೆ, ನಾನಿಂಥ ಒಂದು ತಪ್ಪಿಗೆ ಪಶ್ಚಾತ್ತಾಪವನ್ನು ಮಾಡ್ಕೋತೀನಿ, ಇಂಥ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸ್ತೀನಿ ಅಂತ ಹೇಳ್ಕೊಂಡು ಕೇಳಿಕೊಂಡು ಸಮಯ, ಜಾಗ, ಯಾವ್ಯಾವ ಜನರಿಗಿಂದ ಆಗಿರ್ತಕ್ಕಂಥ ಬಾಧೆ ಅಥವಾ ಯಾರಿಗೆ ತೊಂದರೆ ಮಾಡಿರ್ತಕ್ಕಂಥದ್ದು ಅದು, ಆ ವಿಷಯ, ಅಂತಹ ಎಲ್ಲ ಅಂಶಗಳನ್ನು, ಹಣ ಕಿತ್ಕೊಂಡಿರ್ಬೋದು, ಗುಣ ಕಿತ್ಕೊಂಡಿರ್ಬೋದು, ಆಸ್ತಿ ಕಿತ್ಕೊಂಡಿರ್ಬೋದು, ಆಹಾರ ಕಿತ್ಕೊಂಡಿರ್ಬೋದು, ಮನೆ ಕಿತ್ಕೊಂಡಿರ್ಬೋದು, ತೊಂದರೆ ಕೊಟ್ಟಿರ್ಬೋದು, ಜೀವಹಾನಿ, ಮಾನಹಾನಿ, ಮರ್ಯಾದೆ ಹಾನಿ ಇತ್ಯಾದಿ ಏನೇ ಆಗಿರ್ಬೋದು. ಇಲ್ಲಿ ಒಂದು ಪದ ಬಳಸ್ತೆ ಅದು ಅಂತ ಅಂದರೆ ಈ ರೀತಿಯಾಗಿ ಏನೇ ಕೂಡ ಹಾನಿಗೆ ಒಳಪಡಿಸಿರ್ಬೋದು, ಯಾವ ಮನುಷ್ಯನಿಗೆ ಯಾವುದೇ ರೀತಿಯಾದಂಥ ಸಂಕಷ್ಟಗಳನ್ನು ಕೊಟ್ಟಿರ್ಬೋದು, ಅದು ಯಾವುದೇ ಜನ್ಮದಲ್ಲಾಗಿರ್ಬೋದು, ಅದರ ನಿಗದಿಯನ್ನು ಮಾಡ್ಕೊಂಡು ಬಂದಿರ್ತಾರೆ. ಅವ್ರು ಅವರೇ ಸ್ವಯಂ ಏನು ನಿಗದಿ, ಮನುಷ್ಯರು ಇಲ್ಲಿರ್ತಕ್ಕಂಥ ಭೂಮಿನಲ್ಲಿರ್ತಕ್ಕಂಥವ್ರೆಲ್ಲರೂ ಅಷ್ಟೇ, ಅವರೇ ಸ್ವಯಂ ಏನು ನಿಗದಿ ಮಾಡ್ಕೊಂಡು ಬಂದಿರ್ತಾರೆ, ನಾನು ಈ ಜನ್ಮದಲ್ಲಿ ಇಷ್ಟನ್ನು ಅನುಭವಿಸ್ತೇನೆ, ನನಗೆ ಇದಕ್ಕಿಂತ ಅಧಿಕವಾಗಿ ನನಗೆ ಸಾಕಾಗೋದಿಲ್ಲ, ಅದರಿಂದಾಗಿ ನಾನು ಇಷ್ಟೇ ಅನುಭವಿಸ್ತೇನೆ ಅಂತ ತೀರ್ಮಾನ ಮಾಡ್ಕೊಂಡು ಬಂದಿರ್ತಾರೆ. ಆ ಲೆಕ್ಕಾಚಾರಕ್ಕೆ ಶನಿಮಾದೇವ ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ ಅಥವಾ ಕ್ರೂರ ದೃಷ್ಟಿ, ವಕ್ರದೃಷ್ಟಿ ಅಂತ ನಾವೇನು ಕರಿತೇವೆ, ಇಂತಹ ಸಂದರ್ಭಗಳಲ್ಲಿ ಯಾರ್ಯಾರ ಜೊತೆಗೆ ಎಷ್ಟೆಷ್ಟು ಕರ್ಮಫಲ ಇರುತ್ತೆ, ಆ ಕರ್ಮಫಲ ಅನುಸಾರವಾಗಿ ಆ ಘಟನೆಯನ್ನು ನಡೆಸಲು ನಾವಿಕನಂತೆ ಕಾರ್ಯ ಮಾಡುತ್ತೆ. ಆ ದೋಣಿಯನ್ನು ನಡೆಸ್ಬೇಕಾದ್ರೆ ನಾವಿಕ ಸ್ವಯಂ ಆ ದೋಣಿ ನಡೆಯೋದಿಲ್ಲ, ನಡೆಸ್ಬೇಕಲ್ವಾ? ಹಾಗೆ ಶನಿಮಾದೇವ ನಡೆಸುತ್ತೆ. ಜೀವ ಜೀವಗಳ ಮಧ್ಯೆ ಏನು ಲೆಕ್ಕಾಚಾರ ಘಟನೆಗಳು ನಡೀಬೇಕು, ಅವುಗಳು ಯಾವುದೂ ತಪ್ಪಾಗದಂತೆ, ಬಾಧೆಯನ್ನು ಕುಡ್ಕೊಳ್ದಂತೆ ಎಷ್ಟೆಷ್ಟು ಘಟನೆ ನಡೀಬೇಕು ಅದನ್ನು ನಡೆಸುತ್ತೆ. ಒಂದು ಫುಟ್ಬಾಲ್ ಆಡ್ತಕ್ಕಂಥ ಒಂದು ಸ್ಟೇಡಿಯಮಲ್ಲಿ ನೀವು ನೋಡಿದ್ರೆ ಈ ಒಂದು ವಿಷಲ್ ಊದಿ ಅವರನ್ನು ಕೂಡ ಮಾನಿಟರ್ ಮಾಡ್ತಾರೆ, ಈ ಪ ಈ ಒಂದು ಪಾರ್ಟಿಗಳನ್ನು ಕೂಡ ಮಾನಿಟರ್ ಮಾಡ್ತಾರೆ. ಎರಡು ತಂಡಗಳನ್ನು ಮಾನಿಟರ್ ಮಾಡಿ ಹೀಗೀಗೆ ಈ ರೂಲ್ಸ್ ಮೀರೋಗಿಲ್ಲ, ಈ ಲೈನ್ ಮೀರೋಗಿಲ್ಲ, ಹೀಗೀಗೆ ಆಟ ಆಡಬೇಕು, ಶಕ್ತಿ ಇದ್ದವ್ರು ಗೆಲ್ತೀರ, ಇದೆಲ್ಲ ಕೂಡ ಹೇಳಿ, ಇಲ್ಲ ತಪ್ಪು ಮಾಡಿದವ್ರಿಗೆ ದಂಡ ಹಾಕ್ತೇವೆ, ಈ ರೀತಿಯಾಗಿ ಹೇಗೆ ಮಾನಿಟರ್ ಮಾಡ್ತಾರೋ ಅದೇ ರೀತಿಯಾಗಿ ಆ ಸಮಯ ಬಂದಾಗ ನಿಮ್ಮ ನೀವು ಒಪ್ಕೊಂಡು ಬಂದಂಥ ನಿಮ್ಮ ಕರ್ಮಗಳ ಅನುಸಾರವಾಗಿ ಶನಿಮಾದೇವ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದೇಹಗಳಿಂದ ಆತ್ಮಗಳಿಂದ, ಅಂದರೆ ಮನುಷ್ಯರಿಂದ ಆತ್ಮಗಳಿಂದ ಪರಸ್ಪರ ಯಾರಿಗೂ ಕೂಡ ಹಾನಿಯಾಗದಂತೆ ಮಾನಿಟರ್ ಮಾಡ್ತಾರೆ. ಎಷ್ಟು ಘಟನೆ ನಡಿಬೇಕೋ ಅಷ್ಟು ಘಟನೆ ನಡೆದೇ ತೀರುತ್ತೆ. ಅದು ನೀವು ನಿಶ್ಚಯ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ನೀವೇ ನಿಶ್ಚಯ ಮಾಡಿಕೊಂಡು ಮೊದಲೇ ನಿಶ್ಚಯ ಮಾಡ್ಕೊಂಡು ಬಂದಿರುವ ಕಾರಣದಿಂದ ಆ ಸಮಯ ಬಂದಾಗ ಸಹಜವಾಗಿ ಹೆದರಿಕೆ ಆಗುತ್ತೆ. ಏಕೆಂದರೆ ಮಾನಿಟರ್ ಮಾಡ್ತಕ್ಕಂಥವ್ರು ಸುಳ್ಳಿಲ್ಲ, ಮೋಸ ಇಲ್ಲ, ಲಂಚ ತಗೊಳ್ಳೋದಿಲ್ಲ, ಅವ್ರ ಪಕ್ಷ ಇವ್ರ ಪಕ್ಷ ಒಪ್ಕೊಳ್ಳೋದಿಲ್ಲ, ಅವರು ಹಣ ಕೊಟ್ಟರೆ ಅವ್ರ ಇಂಪ್ಲುಯೆನ್ಸಿಗೆ ಒಳಗಾಗೋದಿಲ್ಲ, ಇವ್ರ ಇಂಪ್ಲುಯೆನ್ಸಿಗೆ ಒಳಗಾಗೋದಿಲ್ಲ, ಏನಿಲ್ಲ. ದಂಡಂ ದಶಗುಣಂ ಭವೆ, ಮಾಡಿದ್ದುಣ್ಣೋ ಮಾರಾಯ ಎಂಬತಕ್ಕಂತಹ ಗಾದೆ ಏನಿದೆ ಅದನ್ನು ನಿಶ್ಚಯವಾಗಿ ನಡೆಸ್ತಾರೆ.
ನ್ಯಾಯಕರ್ತ, ಧರ್ಮಪಾಲಕ ಶನಿಮಹಾದೇವ. ಆ ಕಾರಣದಿಂದ ನೀವೇನು ಒಪ್ಕೊಂಡು ಬಂದಿರ್ತೀರಾ ಅದನ್ನು ಯಥಾ ಪ್ರಕಾರವಾಗಿ ನಡೆಸ್ತಾರೆ. ಹಾಗಾಗಿ ಭಯಗೊಳ್ತಕ್ಕಂಥ ಪ್ರಶ್ನೆಯೇ ಬರೋದಿಲ್ಲ. ಅವ್ರವ್ರು ಮಾಡಿರ್ತಕ್ಕಂಥ ತಪ್ಪನ್ನು ತಿದ್ದುಕೊಳ್ಳೋದೇ ಈ ಭೂಮಿ ಮೇಲಿನ ವೇದಿಕೆ. ಹಾಗಾಗಿ ಯಾರ್ಯಾರು ತಪ್ಪು ಅಭಿಪ್ರಾಯಗಳನ್ನು ಹರಡಿರ್ತಾರೆ, ಈ ಹೆಗ್ಲೇರ್ಕೊಳ್ಳುತ್ತೆ, ಬೆನ್ನು ತೋರಿಸಿದ್ರೆ ಹಾಗಾಗತ್ತೆ ಹೀಗಾಗತ್ತೆ, ಯಾವಾಗ ಸಾಡೆ ಸಾತಿ ನಡೆಯುತ್ತೆ, ಪಂಚಮ ಶನಿ ನಡೆಯುತ್ತೆ, ಅಷ್ಟಮ ಶನಿಗಳು ನಡೀತಾ ಇರ್ತವೆ, ನಿಮಗೆ ಶನಿಮಹಾದೇವನ ಕೃಪೆ ಇರೋದಿಲ್ಲ. ಅಥವಾ ಶನಿಮಹಾದೇವ ನಿಮ್ಮ ಜಾತಕದ ಯಾವುದೋ ಮನೆಯಲ್ಲಿ ಎಲ್ಲಿದೆ ಅಲ್ಲಿ ನೀಚವಾಗಿದೆ, ಅಂದರೆ ಉಚ್ಚ ಸ್ಥಾನದಲ್ಲಿಲ್ಲ, ನೀಚ ಸ್ಥಾನದಲ್ಲಿದ್ದಾರೆ. ಆ ಸಂದರ್ಭದಲ್ಲಿ ನಿಮಗೆ ಬಾಧೆಗಳಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಅದರ ಹೊರತಾಗಿ ಅನ್ಯ ಎಲ್ಲ ಸಂದರ್ಭಗಳಲ್ಲೂ ಕೂಡ ದೈವ ಕೃಪೆಗೆ ಪಾತ್ರ ಆಗ್ತಿರೋ ವಿನ ಆ ರೀತಿಯಾಗಿ ಮೋ ಮಕ್ಕಳು ಹಿಂಗೆ ತಿರ್ಕೊಂಡು ಹೋಗ್ತಾವ್ರೆ, ಈ ಥರ ಹೋಗ್ತಾವ್ರೆ, ಅವ್ರಿಗೆ ಹೆಗ್ಲೇರ್ಕೋಬಿಡೋಣ, ಅವ್ರೇನು ಗೊಂಬೆನಾ, ಅವರಲ್ಲಿ ನ್ಯಾಯ ಲೆಕ್ಕಾಚಾರ ಇಲ್ವಾ, ಅವರಲ್ಲಿ ಧರ್ಮ ಇಲ್ವಾ? ಹಾಗಾಗಿ ಎಲ್ಲ ಎಷ್ಟೆಷ್ಟು ದೇವಾಲಯಕ್ಕೆ ಹೋಗ್ದವರು, ಎಷ್ಟು ಜನಕ್ಕೆ ನೀತಿ ಗೊತ್ತಿದೆ, ಎಷ್ಟು ಜನಕ್ಕೆ ಧಾರ್ಮಿಕ ಆಚರಣೆ ಗೊತ್ತಿದೆ, ಎಷ್ಟು ಜನಕ್ಕೆ ನಿಯಮ ಗೊತ್ತಿದೆ ಅಲ್ವಾ? ಏನೂ ದ ನಿಯಮ ಆಚರಣೆಗಳು ಗೊತ್ತಿಲ್ಲದೆ ಇರ್ತಕ್ಕಂಥ ಮುಗ್ಧರ ಮೇಲೆ ಹೋಗಿ ಸವಾರಿ ಮಾಡುತ್ತಾ, ಬೆನ್ನೇರ್ಕೊಳ್ಳುತ್ತಾ, ಹೆಗ್ಲೇರ್ಕೊಳ್ಳುತ್ತಾ, ಆ ರೀತಿಯಾಗಿ ತಪ್ಪು ಕಲ್ಪನೆಗಳನ್ನು ಜನ ಅವ್ರಿಗಾದ ಸಮಸ್ಯೆಯನ್ನು ಇನ್ನೊಬ್ಬರ ಮೇಲೆ ಹರಡಿರ್ತಾರೆ. ಹಾಗಾಗಿ ಆ ರೀತಿಯಾಗಿ ಮಾಡೋದಿಲ್ಲ. ಆ ರೀತಿಯಾಗಿ ಮಾಡಿದ್ರೆ ಅವರು ದೇವರಾಗ್ತಾರಾ? ಅಂಥ ಸಂದರ್ಭದಲ್ಲಿ ನ್ಯಾಯಕರ್ತರಾಗ್ತಾರಾ, ಧರ್ಮಪಾಲಕರಾಗ್ತಾರಾ, ಧರ್ಮ ಆಗ್ತಾರಾ? ಇಲ್ಲ ಅಲ್ವಾ? ಹಾಗಾಗಿ ಆ ಥರ ಯಾರಿಗೂ ಕೂಡ ಹೆಗ್ಲೇರ್ಕೊಳ್ಳೋದು, ತೊಂದರೆ ಕೊಡೋದು ಇದ್ರ ಪ್ರಶ್ನೆ ಉತ್ಪನ್ನನೇ ಆಗೋದಿಲ್ಲ. ಎಲ್ಲಿ ನ್ಯಾಯ, ಯಾರು ಅನ್ಯಾಯ ಮಾಡಿರ್ತಾರೆ, ಎಲ್ಲಿ ನ್ಯಾಯ ಕೇಳೋಕೆ ಹೋಗ್ಬೋದು, ಅದು ಶನಿಮಹಾದೇವ. ಅಂಥದ್ರಲ್ಲಿ ಅವರಲ್ಲಿ ಒಂದು ಲವಲೇಶವೂ ಕೂಡ ಎಲ್ಲಷ್ಟು ಕೂಡ ಆ ಕಡೆ ಈ ಕಡೆ ವ್ಯತ್ಯಾಸ ಆಗೋದಿಲ್ಲ. ಯಾವುದು ನಿಶ್ಚಯವಾಗಿ ಕರ್ಮ ನಡೆದಿರುತ್ತೆ ಆ ಕರ್ಮದ ಫಲಗಳ ಲೆಕ್ಕಾಚಾರವನ್ನು ಮಾಡ್ತಾರೆ. ಒಳ್ಳೇದಾದ್ರೂ ಕೂಡ ಅಷ್ಟೇ ಸ್ಟ್ರಿಕ್ಟಾಗಿ ಕೊಡಿಸ್ತಾರೆ, ಕೆಟ್ಟದ್ದಾದ್ರೂ ಕೂಡ ಅಷ್ಟೇ ಸ್ಟ್ರಿಕ್ಟಾಗಿ ಲೆಕ್ಕಾಚಾರವನ್ನು ಮಾಡ್ತಾರೆ. ಹಾಗಾಗಿ ಶನಿಮಹಾದೇವನ ಹತ್ರ ಹೋಗ್ತಕ್ಕಂಥವರಲ್ಲಿ ಯಾರು ಧರ್ಮಾಚರಣೆಯನ್ನು ಮಾಡಿರ್ತಾರೆ, ನ್ಯಾಯವಾಗಿರ್ತಾರೆ, ಒಳ್ಳೆಯವರಾಗಿರ್ತಾರೆ, ಅವರು ಬಾಧೆ ಪಡ್ಕೊಳ್ತಕ್ಕಂಥ ಅವಶ್ಯಕತೆಯನ್ನೇ ಇರೋದಿಲ್ಲ, ಪ್ರಶ್ನೆ ಬರೋದಿಲ್ಲ. ಶಿವಪ್ಪನ ಹೇಗೆ ಭಕ್ತಿ ಆಚರಣೆಯನ್ನು ಮಾಡ್ತೀರಾ, ಅದೇ ರೀತಿಯಾಗಿ ಶನಿಮಹಾದೇವನನ್ನು ಕೂಡ ಭಕ್ತಿ ಆಚರಣೆ ಮತ್ತು ಭಯಭಕ್ತಿ ಇರಬೇಕು. ಹಾಗಂತ ಅದು ಇನ್ನೊಂದು ರೀತಿಯಾಗಿ ಹಾನಿಕಾರಕ ಭಯ ಆಗಬಾರದು, ಬದಲಿಗೆ ಶ್ರದ್ಧೆಯಿಂದ ನಡೀತಕ್ಕಂಥ ಭಯ ಇರಬೇಕು. ಈ ರೀತಿಯಾಗಿ ನಡೀತಕ್ಕಂಥದ್ದು ಸೂಕ್ತ. ಶನಿಮಹಾದೇವ ಭಯಕಾರಕ ಅಲ್ಲ, ನ್ಯಾಯಕರ್ತ, ನ್ಯಾಯಪ್ರಿಯ. ಹಾಗಾಗಿ ಧರ್ಮದಿಂದ ಇರ್ತಕ್ಕಂಥವ್ರು ಒಳ್ಳೆಯವರು, ಅವಶ್ಯವಾಗಿ ಭಗವಂತನ ಕೃಪೆಗೆ ಪಾತ್ರರಾಗ್ಬೋದು ಅಂತ ಹೇಳ್ತಾ, ತಪ್ಪು ಮಾಡಿರ್ತಕ್ಕಂಥವ್ರು ಇಂದೆಲ್ಲ ನಾಳೆ ಅನುಭವಿಸ್ಬೇಕಾಗತ್ತೆ. ಇದು ಭೂಮಿ ಪೃಥ್ವಿ ಮನುಷ್ಯ ನಿರ್ಮಾಣ ಮಾಡಿರೋದಲ್ಲ, ದೈವಶಕ್ತಿ ನಿರ್ಮಾಣ ಮಾಡಿರೋದು, ದೇವ್ರ ನಿರ್ಮಾಣ ಮಾಡಿರೋದು. ಹಾಗಾಗಿ ಅವ್ರಿಗೆ ಮೀರಿ ನಡೀತಕ್ಕಂಥ ಇಲ್ಲಿವರೆಗೆ ಯಾವುದೊಂದು ಶಕ್ತಿನೂ ನಾವು ನೋಡಿಲ್ಲ, ಮುಂದೆನೂ ಕೂಡ ನೋಡೋದಿಲ್ಲ. ಹಾಗಾಗಿ ದೈವಶಕ್ತಿಯೇ ಶ್ರೇಷ್ಠ. ಅವ್ರು ಮಾಡ್ತಕ್ಕಂಥ ಕಾರ್ಯದಲ್ಲಿ ಸದಾ ಶುಭವೇ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಶನಿದೇವ, ಜೈ ಮಹಾದೇವ.